ಅಫ್ಘಾನಿಸ್ತಾನದಲ್ಲಿ ಈಗ ಭಯೋತ್ಪಾದಕರು ದೇಶ ಆಳ್ತಾ ಇದ್ದಾರೆ. ಅಲ್ಲಿ ರಾಜತಾಂತ್ರಿಕತೆ ಬೇಕಾದಾಗೆ ಇಲ್ಲ, ಅವ್ರಿಗೆ ಬೇಕಾದಾಗೆ ರೂಲ್ಸ್ಗಳನ್ನು ಮಾಡ್ಕೊಂಡಿದ್ದಾರೆ. ಮುಂದೆ ಅಲ್ಲಿ ಅಮೇರಿಕದ ಸೈನ್ಯ ಇತ್ತು, ಈಗ ಸೈನ್ಯ ಎಲ್ಲ ಖಾಲಿ ಮಾಡಿ ಭಯೋತ್ಪಾದಕರೇ ಅವರ ಕಾನೂನು ಏನಿದೆ ಅದರಂತೆ ಅಲ್ಲಿ ಇರಬೇಕು. ಹೆಣ್ಮಕ್ಳಿಗಂತೂ ಸ್ವಾತಂತ್ರ್ಯ ಇಲ್ಲ. ಇಲ್ಲಿ ಭಾರತ ಚೆನ್ನಾಗಿಲ್ಲ ಅಂತ ಬೀದಿ ಬೀದಿ ಗಲಾಟೆ ಮಾಡ್ತಾ ಇದ್ದಾರೆ. ಅಂಥವರು ಅಲ್ಲಿ ಹೋಗ್ಬೋದು ಅಂತ ಯಾರೋ ಹೇಳಿದಾಗೆ ನಿಜವಾಗಿ ಅಲ್ಲಿ ಹೋಗಬೇಕು. ಆಗಲೇ ಅಲ್ಲಿನ ಪರಿಸ್ಥಿತಿ, ಅಲ್ಲಿನ ಜೀವನ ಕ್ರಮ ಎಲ್ಲ ಗೊತ್ತಾಗೋದು. ಹೆಣ್ಮಕ್ಳು ಅಂತೂ ಅಲ್ಲಿ ಬದುಕುವ ಹಾಗಿಲ್ಲ, ಹೆಣ್ಮಕ್ಳಂತೂ ಅಲ್ಲಿ ಬದುಕುವ ಹಾಗಿಲ್ಲ. ಎಲ್ಲ ಕಾನೂನನ್ನು ತೂರಿ ಮನೆಯೊಳಗಡೆ ಬಿಟ್ಟಿದ್ದಾರೆ. ಎಜುಕೇಷನ್ ಅಂತೂ ಮೊದಲೇ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ. ಅಲ್ಲಿ ಏನಿದ್ರು ಅವರ ಕಾನೂನು ಏನಿದೆ, ಅವರು ಅಳವಡಿಸಿಕೊಂಡ ಕುರಾನಿನ ಕಾನೂನು, ಕುರಾನ್ ಆಗಿದೆಯೋ ಗೊತ್ತಿಲ್ಲ, ಬಟ್ ಅವರಿಗೆ ಅವರ ಕುರಾನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಈಗ ಇನ್ನೂ ಕೂಡ ಮುಂದಕ್ಕೋಗಿ ಹೊಸ ರೂಲ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಮನೆಗಳಿಗೆ ಇನ್ಮೇಲೆ ಯಾವುದೇ ಕಿಟಕಿಗಳನ್ನು ಇಡುವಾಗಿಲ್ಲ, ಕಿಟಕಿಗಳಿಂದ ಹೊರಗಡೆಯಿಂದ ಜನ ನೋಡ್ತಾರೆ ಅಂತ ಅವರ ಒಂದು ಆಪಾದನೆ. ಹೊರಗಡೆಯಿಂದ ಗಂಡು ಮಕ್ಕಳು ನೋಡ್ತಾರ ಅಲ್ಲ, ಒಳಗಡೆ ಇದ್ದ ಹೆಣ್ಮಕ್ಳು ನೋಡ್ತಾರ ಅಂತ ಭಯನ ಗೊತ್ತಿಲ್ಲ. ಅಡುಗೆ ರೂಮಿಗೂ ಕೂಡ ಕಿಟಕಿ ಇಡುವಾಗಿಲ್ಲ ಅಂತ ಹೇಳಿದ್ದಾರೆ. ಅಡುಗೆ ರೂಮಿಗೆ ಅಕಸ್ಮಾತ್ ಕಿಟಕಿ ಇಟ್ಟಿಲ್ಲ ಅಂದರೆ ಹೊಗೆ, ಈ ಹೊಗೆ ಇರುತ್ತಲ್ಲ, ಅದು ಹೋಗೋದು ಹೇಗೆ? ಕೆಲವ್ರ ಮನೆಗೆ ಸೌದೆ ಒಲೆ ಇರ್ಬೋದು, ಎಲ್ಲರ ಮನೆಗೆ ಗ್ಯಾಸು, ಇನ್ನು ಕರೆಂಟ್ ಇದೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅಫ್ಘಾನಿಸ್ತಾನ ಏನು ಮುಂದುವರಿದ ದೇಶ ಅಲ್ಲ. ಹಾಗೆ ಹೇಳಿದರೆ ಮುಂದುವರಿತಿರುವ ದೇಶನೂ ಅಲ್ಲ. ಯಾಕಂದರೆ ಕಾನೂನುಗಳು ಜಾಸ್ತಿ ಆದರೆ, ಬದುಕಕ್ಕೆ ಕಷ್ಟ ಆದರೆ ಅಲ್ಲಿ ಅಭಿವೃದ್ಧಿ ಕೂಡ ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ಈಗ ಈ ರೂಲ್ಸು ತಂದ ಮೇಲೆ ಅಲ್ಲಿ ಹೆಣ್ಮಕ್ಳ ಜೀವನ ಇನ್ನಷ್ಟು ಕಷ್ಟ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಗಂಡ್ಮಕ್ಳು ಬೇಕಾದಾಗೆ ರೂಲ್ಸ್ ಮಾಡಿಕೊಂಡು ಹೆಣ್ಮಕ್ಳನ್ನು ತಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೊಂಡಿದ್ದಾರೆ. ಅವರ ರೂಲ್ಸು ರೆಗ್ಯುಲೇಷನ್ ಅವರಿಗೆ ಬೇಕಾದಾಗೆ ಮಾಡ್ಕೊಂಡಿದ್ದಾರೆ. ಮನೆ ಒಳಗಡೆ ಕೇವಲ ಬಾಗಿಲು ಮಾತ್ರ ಇರುತ್ತೆ, ಅಂದರೆ ಒಳಗೆ ಹೋಗೋಕ್ಕೆ ಬರೋಕ್ಕೆ. ಆಮೇಲೆ ಬಾಗಿಲು ಮುಚ್ಚುತ್ತಾರೆ. ಗಾಳಿ ಬೆಳಕು ಯಾವುದೇ ವ್ಯವಸ್ಥೆ ಅವರಿಗೆ ಇರಬಾರ್ದು ಅಂತ ಅವರು ಯೋಚನೆ ಮಾಡಿದ್ದಾರೆ. ಹಾಗಾಗಿಯೇ ಕಿಟಕಿ ಇಡಬಾರ್ದು ಅಂತ ಅವರ ಯೋಚನೆ. ಒಳಗಡೆಯಿಂದ ನೋಡ್ತಾರೋ ಹೊರಗಡೆಯಿಂದ ನೋಡ್ತಾರೋ ಅನ್ನೋದು ಬೇರೆ, ಆದರೆ ಬದುಕಬೇಕಲ್ಲ, ಚೆನ್ನಾಗಿ ಬದುಕಬೇಕು, ಎಲ್ಲರೂ ನಮ್ಮ ಹಾಗೆ ಬದುಕಬೇಕು ಅಂತ ಕಾನೂನು ಮಾಡೋರು ಕೂಡ ಇರಬೇಕು. ಆಗಲೇ ಒಂದು ಜೀವನ ಚೆನ್ನಾಗಿರೋದು. ಎಲ್ಲರ ಜೀವನ ಅಂದರೆ ಸ್ವಾತಂತ್ರ್ಯ ಕೊಟ್ಟಾಗ ಅವರಿಗೆ ಹೇಗೆ ಬದುಕಬೇಕು, ಯಾವುದೇ ಸಮಾಜಕ್ಕೆ ಅಥವಾ ಯಾರಿಗೂ ವ್ಯಕ್ತಿಗೆ ತೊಂದರೆ ಆಗದಾಗೆ ಬದುಕಿ ನೀವು ಅಂತ ಒಂದು ಸ್ವಾತಂತ್ರ್ಯ ಕೊಟ್ಟಾಗ ಮಾತ್ರ ಆ ದೇಶದಲ್ಲಿ ಅಭಿವೃದ್ಧಿ ಆಗೋದು, ಬೆಳವಣಿಗೆ ಆಗೋದು, ಇನ್ನು ಅಲ್ಲಿಗೆ ಬೇರೆ ದೇಶದವರು ಬರೋದು. ಪರಿಸ್ಥಿತಿ ಹೀಗಿರುವಾಗ ಬೇರೆ ದೇಶದ ವ್ಯಕ್ತಿಗಳಾಗಲಿ, ಅಭಿವೃದ್ಧಿ ಮಾಡೋಕ್ಕೆ ವ್ಯಾಪಾರಸ್ಥರಾಗಲಿ ಹೇಗೆ ಬರ್ತಾರೆ? ಹಾಗಾಗಿ ನಮ್ಮಲ್ಲಿ ಇವರನ್ನು ನೋಡಿ ಕಲಿಬೇಕು. ನಮ್ಮಲ್ಲಿ ಎಲ್ಲದಕ್ಕೂ ಭಾರತ ಸರಿ ಇಲ್ಲ, ಸರಿ ಇಲ್ಲ ಅಂತಾರೆ. ಅಂಥವರು ದಯವಿಟ್ಟು ಅಲ್ಲಿ ಹೋಗಿ ಸ್ವಲ್ಪ ದಿವಸ ಇದ್ದು ಬರೋದು ಒಳ್ಳೆಯದು ಅಂತ ಅನಿಸುತ್ತೆ. ಸುಮ್ಮನೆ ಹೋರಾಟ, ಗಲಾಟೆಗಳು, ಬೀದಿಗಿಳಿಯೋದರ ಬದಲು ಒಮ್ಮೆ ಅಲ್ಲಿ ಹೋಗಿ ಅವರ ಕಾನೂನು ಹೇಗಿದೆ, ಅದರಿಂದ ಅಲ್ಲಿನ ಜನ ಎಷ್ಟು ಕಷ್ಟ ಬರ್ತಾ ಇದ್ದಾರೆ, ಸಮಸ್ಯೆಗಳೇನು ಅಂತ ತಿಳ್ಕೊಂಡು ಬಂದು ಭಾರತ ಎಷ್ಟು ಚೆನ್ನಾಗಿದೆ ಅಂತ ತಿಳಿಯೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.